ನಮ್ಮ ಎಂ ಪಿ, ನಮ್ಮ ಎಂ ಎಲ್ ಎಗಳಿಗೆ ಯೋಗ್ಯತೆ ಇದ್ರೆ ರಾಜೀನಾಮೆ ಬಿಸಾಡಿ ಬಂದು ರೈತರ ಪರವಾಗಿ ಹೋರಾಟಕ್ಕೆ ಬಂದು ನಿಂತ್ಕೊಳ್ಳಿ.
ವೀಕ್ಷಕರೇ ನಮಸ್ಕಾರ, Peepal ಟಿವಿಗೆ ಸ್ವಾಗತ. ವೀಕ್ಷಕರೇ, ಇದೊಂದು ರಾಷ್ಟ್ರೀಯ ಹೆದ್ದಾರಿ. ದಿನಕ್ಕೆ ಏನಿಲ್ಲ ಅಂತಂದ್ರೂ ನೂರಾರು ಸಾವಿರಾರು ವಾಹನಗಳು ಇಲ್ಲಿ ಸಂಚರಿಸ್ತಾ ಇವೆ. ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ನಡುವೆ ಸಂಚಾರಕ್ಕೆ ಇದೊಂದೇ ಸಂಪರ್ಕ ರಸ್ತೆ. ಸದ್ಯ ಈ ರಸ್ತೆಯ ಮೇಲೆಯೇ ಇವತ್ತು ಸ್ಥಳೀಯ ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ರಸ್ತೆಯ ಮೇಲೆಯೇ ಅಡಿಗೆ ಮಾಡೋಕ್ಕೆ ಹೊರಟಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿರೋ ಪ್ರತಿಯೊಬ್ಬರು ಆಳುವ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟಕ್ಕೆ ಆಕ್ರೋಶ ಹೊರಹಾಕಿ ಪ್ರತಿಭಟನೆ ನಡೆಸ್ತಿದ್ದಾರೆ. ಕಾರಣ ಏನು ಗೊತ್ತಾ? ಅದಕ್ಕೂ ಮುಂಚೆ ನೀವಿನ್ನು Peepal T V YouTube channel subscribe ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ವೀಕ್ಷಕರೇ, ಶನಿವಾರ ಬೆಳ್ಳಂಬೆಳಿಗ್ಗೆ ಶೃಂಗೇರಿ ತಾಲೂಕಿನ ಕೆರೆಕಟ್ಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಲ್ಲಿನ ಗ್ರಾಮಸ್ಥರು ಮತ್ತು ತಾಲೂಕಿನ ಹಲವು ಜನಪರ ಸಂಘಟನೆಗಳು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದಾರೆ. ರಸ್ತೆಯ ಮಧ್ಯೆಯೇ ಅಡುಗೆ ಮಾಡೋ ಕೆಲಸಕ್ಕೆ ಮುಂದಾಗಿದ್ದಾರೆ. ಪರಿಣಾಮ ಈಗ ನೀವು ನೋಡಬಹುದು, ನೂರಾರು ವಾಹನಗಳು ರಸ್ತೆ ಮೇಲೆಯೇ ಸಂಚಾರ ಸ್ಥಗಿತಗೊಳಿಸಿ ಸಾಲುಗಟ್ಟಿ ನಿಂತಿವೆ. ಕಾರಣ ಏನು ಗೊತ್ತಾ? ಶುಕ್ರವಾರ ಬೆಳ್ಳಂಬೆಳಿಗ್ಗೆ ಶೃಂಗೇರಿ ತಾಲೂಕಿನ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯ ಕೆರೆಕಟ್ಟೆ ಗ್ರಾಮದಲ್ಲಿ ಗ್ರಾಮಸ್ಥರಾದ ಹರೀಶ್ ಶೆಟ್ಟಿ ಅವರು ದನದ ಕೊಟ್ಟಿಗೆಗೆ ಸೊಪ್ಪು ತರಲು ಪಕ್ಕದ ತೋಟದ ಸಮೀಪ ಹಾಡ್ಯಕ್ಕೆ ತೆರಳಿದ್ರು. ಸೊಪ್ಪು ತರಲು ಬರುವಾಗ ಏಕಾಏಕಿ ಒಂಟಿ ಸಲಗವೊಂದು ಭೀಕರವಾಗಿ ಅವರ ಮೇಲೆ ದಾಳಿ ಮಾಡಿದೆ. ಹರೀಶ್ ಶೆಟ್ಟಿ ಕೂಗಿಕೊಂಡಾಗ ನಾಯಿಗಳು ಬೊಗಳಲು ಆರಂಭಿಸಿದವು. ಆಗ ಅಲ್ಲೇ ಹತ್ತಿರದ ಮನೆಯ ಉಮೇಶ್ ಗೌಡ ಅವರು ನೋಡಲು ಹೋಗಿದ್ದಾಗ ಅವರ ಮೇಲೆಯೂ ಆನೆ ದಾಳಿ ಮಾಡಿದೆ. ಆನೆಯೊಂದರ ಭೀಕರ ದಾಳಿಗೆ ಇಬ್ಬರು ಗ್ರಾಮಸ್ಥರು ಅನ್ಯಾಯವಾಗಿ ಮೃತಪಟ್ಟಿದ್ದಾರೆ. ಹರೀಶ್ ಶೆಟ್ಟಿ ಮತ್ತು ಉಮೇಶ್ ಗೌಡ ಅವರ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ನೂರಾರು ಸಂಖ್ಯೆಯ ಗ್ರಾಮಸ್ಥರು ಜಮಾಯಿಸಿ ಅರಣ್ಯ ಇಲಾಖೆ ಮತ್ತು ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಜಿಲ್ಲಾ ಉಸ್ತುವಾರಿ ಸಚಿವ ಕೆ ಜೆ ಜಾರ್ಜ್, ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಶಾಸಕ ಟಿ ಡಿ ರಾಜೇಗೌಡ ಮತ್ತು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದರು. ಶುಕ್ರವಾರ ಬೆಳಿಗ್ಗೆ ಹನ್ನೆರಡು ಗಂಟೆಯ ಒಳಗೆ ಪ್ರತಿಭಟನೆ ತೀವ್ರತೆಗೆ ಹೋಗಿ ರಸ್ತೆ ತಡೆ ಧಿಕ್ಕಾರದ ಘೋಷಣೆ ಜಾಸ್ತಿ ಆಗ್ತಿದ್ದಂತೆಯೇ ಸ್ಥಳೀಯ ತಹಶೀಲ್ದಾರರು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿದರು. ಸ ತಹಶೀಲ್ದಾರರು ಬರ್ತಿದ್ದಂತೆ ಆಕ್ರೋಶಗೊಂಡ ಗ್ರಾಮಸ್ಥರು ಅವರ ಮೇಲೆ ಮುಗಿಬಿದ್ದಿದ್ದಾರೆ. ಹಾಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಮೇಲೂ ಸಹ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇಷ್ಟೆಲ್ಲ ಇರುವಾಗ ಈ ಜಾಗಕ್ಕೆ ಶೃಂಗೇರಿ ಶಾಸಕರು ಬಂದು ಸಾಂತ್ವನ ಹೇಳಿ ಹೋದರೆ ಹೊರತು ಸಂಸದರು ಸತ್ತಿದ್ದೀರಾ ಬದುಕಿದ್ದೀರಾ ಅಂತ ಕೇಳೋಕೆ ಬಂದಿಲ್ಲ ಅನ್ನೋದು ಸ್ಥಳೀಯರ ಆಕ್ರೋಶ. ಇಲ್ಲಿ ರಾಜಕೀಯ ಇಣುಕಬಾರ್ದು ನಿಜ, ಆದರೆ ಶೃಂಗೇರಿ ಭಾಗದಲ್ಲಿ ಆನೆ ದಾಳಿ ಇವತ್ತು ನಿನ್ನೆಯದಲ್ಲ. ಆನೆಗಳು ಜನಸಾಮಾನ್ಯರ ಮೇಲೆ ನೂರಾರು ಎಕರೆ ಜಮೀನು ನಾಶ ಮಾಡಿದ್ರೂ ಈ ಭಾಗಕ್ಕೆ ಸಂಸದರು ಬಂದಿಲ್ಲ ಅನ್ನೋ ಆಕ್ರೋಶ ಶೃಂಗೇರಿ ಕ್ಷೇತ್ರದ ಜನರಲ್ಲಿದೆ. ಪ್ರತಿ ಆನೆ ದಾಳಿಯಲ್ಲೂ ಶಾಸಕರು ಬಂದು ತಮ್ಮ ಕೈಲಾದ ಕೆಲಸ ಮಾಡಿ ಹೋಗ್ತಾರೆ. ಅಧಿಕಾರಿಗಳ ಕಡೆಯಿಂದ ಸರ್ಕಾರಕ್ಕೆ ಪರಿಹಾರ ಕೊಡಿಸೋದ್ರಿಂದ ಹಿಡಿದು ವೈಯಕ್ತಿಕವಾಗಿ ಆದರೂ ಒಂದಷ್ಟು ಸಹಾಯ ಮಾಡಿ ಹೋಗ್ತಾರೆ. ಆದರೆ ಈ ಹಿಂದಿನ ಸಂಸದೆ ಶೋಭಾ ಕರಂದ್ಲಾಜೆ ಕಾಲದಿಂದ ಹಿಡಿದು ಈಗಿನ ಕೋಟಾ ಶ್ರೀನಿವಾಸ್ ಪೂಜಾರಿ ಕಾಲಕ್ಕೂ ಸಹ ಆನೆ ದಾಳಿ ಸಂದರ್ಭದಲ್ಲಿ ಸಂಸದರು ದಾಳಿ ನಡೆದ ಜಾಗಕ್ಕಾಗಲಿ ಬಂದ ಉದಾಹರಣೆಯೇ ಇಲ್ಲ. ಇದೇ ಕಾರಣಕ್ಕಾಗಿ ಸಂಸದೆ ಶೋಭಾ ಕರಂದ್ಲಾಜೆಗೆ ಚಿಕ್ಕಮಗಳೂರು ಬಿಜೆಪಿಯಲ್ಲೇ ಘೆರಾವ್ ಹಾಕಿ ಬೆಂಗಳೂರಿಗೆ ಓಡಿಸಿದ್ರು. ಆದರೆ ಈಗೇನು ಬಂತು? ಸಂಸದ ಶ್ರೀನಿವಾಸ್ ಪೂಜಾರಿ ಕಾಲದಲ್ಲೂ ಇದೇ ಪರಿಪಾಠ ಮುಂದುವರೆದಿದೆ. ಇನ್ನು ಈ ಭಾಗದ ಬಗ್ಗೆ ಹೇಳಬೇಕು ಅಂದರೆ ಈ ಜಾಗ ಏನಿದೆ ಇದನ್ನ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನಕ್ಕೆ ಸೇರಿಸಲಾಗಿದೆ. ಇಲ್ಲಿ ವಾಸ ಮಾಡ್ತಿರೋ ನೂರಾರು ಕುಟುಂಬಗಳಿಗೆ ಈ ಜಾಗದಿಂದ ಬೇರೆ ಕಡೆಗೆ ಹೋಗಲು ಕೇಂದ್ರದಿಂದ ನೋಟಿಸ್ ಕೂಡ ಬಂದಿದೆ. ದುರಂತ ಅಂದರೆ ನೋಟಿಸ್ ಅಷ್ಟೇ ಪಡೆದಿದ್ದಾರೆ ಹೊರತು ಈವರೆಗೆ ನಯಾ ಪೈಸೆ ಪರಿಹಾರ ಕೊಟ್ಟಿಲ್ಲ. ಅವರು ಊರು ಬಿಡಲು ತಯಾರಿದ್ರೂ ಕೂಡ ಎಂಟು ವರ್ಷದಿಂದ ಪರಿಹಾರ ಕೊಟ್ಟಿಲ್ಲ. ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಈ ಸ್ಥಳ ಬರೋದ್ರಿಂದ ಕೇಂದ್ರ ಪರಿಸರ ಸಚಿವರು ಹಾಗೂ ವನ್ಯಜೀವಿಗೆ ಸಂಬಂಧಪಟ್ಟವರೇ ಇದಕ್ಕೆ ನೇರವಾದಂತಹ ಹೊಣೆಗಾರರು. ಕುಟುಂಬಕ್ಕೆ ಹೆಚ್ಚಿನ ಪರಿಹಾರದ ಜೊತೆಗೆ ಆ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಬೇಕು ಅಂತ ಮಲೆನಾಡು ಜನಪರ ಒಕ್ಕೂಟದ ಅಧ್ಯಕ್ಷರಾದಂತಹ ಅನಿಲ್ ಹೊಸಕೊಪ್ಪ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇದು ನೇರವಾಗಿ ಸರ್ಕಾರ ನಡೆಸಿದ ಕೊಲೆ ಅಂತಲೂ ಸಹ ಆರೋಪಿಸಿದ್ದಾರೆ.
ಅಲ್ಲಿ ಅಲ್ಲಿ ಇರೋರಿಗೆ ಸತ್ರಲ್ಲ, ಅವರು ಊರ್ ಬಿಡಕ್ ರೆಡಿಯಾಗಿದ್ರು, ರಾಷ್ಟ್ರೀಯ ಉದ್ಯಾನ ಬಂತು ಅಂತ.
ಹಾ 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 ಆಯ್ತು.
ಆ ಕೇಂದ್ರದಲ್ಲಿ ದುಡ್ಡು ಇಲ್ದೇನೆ ರಾಜ್ಯ ಸರ್ಕಾರಕ್ಕೆ ದುಡ್ಡು ಬಂದಿಲ್ಲ.
ಹಾ
ಇಲ್ಲಿಂದ ಮಿನಿಸ್ಟರ್ ಅಲ್ಲಿಗೆಲ್ಲ ಕಳಿಸಿದ್ದಾರೆ.
ಹಾ ಹಾ
ಇದು ಕೇಂದ್ರ ಸರ್ಕಾರ ಮಾಡಿರುವಂತ ಕೊಲೆ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹೊಣೆ ಇದೆ ಇದ್ರ ಮೇಲೆ.
ಹಾ ಹಾ
ಮುಖ್ಯವಾಗಿ ಕೇಂದ್ರ ಸರ್ಕಾರ ಅದೇ ಬರುತ್ತೆ ಇಲ್ಲಿ ಪಾಲು.
ಹಾ ಹಾ
ಅವರಿಗೆ ಪರಿಸರ ಸಚಿವರದ್ದು ಬರುತ್ತೆ. ಯಾಕಂದ್ರೆ ವನ್ಯಜೀವಿಗೆ ಸಂಬಂಧಪಟ್ಟಂಗೆ ಅವರೇ ಹೊಣೆಗಾರಲ್ಲ.
ಹಾ ಹ್ಮ್ ಹ್ಮ್
ಅವ್ರಿಗೆ ಪರಿಹಾರ ಸಿಕ್ಕಿದ್ರೆ ಅಲ್ಲಿ ಇರ್ತಿರ್ಲಿಲ್ಲ ಪ್ರಗತ್.
ಹೌದಾ?
ಅವ್ರು ಊರ್ ಬಿಟ್ಟು ತುಂಬಾ ಟೈಮ್ ಆಗ್ತಿತ್ತು. ಇದು ಕೊಲೆನೇ ಅಲ್ವಾ?
ಪುನರ್ವಸತಿಗೆ ಆರ್ನೂರ ಐವತ್ತು ಕುಟುಂಬಗಳು ಬಾಕಿ ಇವೆ.
ಮೌಲ್ಯಮಾಪನ ಸಂಪೂರ್ಣಗೊಂಡು ಜಿಲ್ಲಾ ಸಮಿತಿಯ ಅನುಮೋದನೆಗೆ ಬಾಕಿ ಇರುವ ಪ್ರಕರಣಗಳಿಗೆ ಎರಡು ಸಾವಿರದ ಇಪ್ಪತ್ತ ಐದರ ಹೊಸ ದರ ಅನ್ವಯಿಸುವಂತೆ ಮಾಡಬೇಕು. ತೋಟಗಾರಿಕೆ ಇಲಾಖೆಗಳ ಬೆಳವಣಿಗೆಗಳ ಎಂದು ಮತ್ತು ಈ ಬೆಳೆಗಳ ನಡುವೆ ಮೌಲ್ಯಮಾಪನ ವೇಳೆಯಲ್ಲಿ ರೈತರು ಬೆಳೆದ ಎಲ್ಲ ಮಾದರಿಯ ಬೆಳೆಗಳಿಗೆ ಗ್ರೇಡ್ ಒನ್ ನೀಡಬೇಕು ಅಂತ ಸ್ಥಳೀಯರು ಅನೇಕರು ದೂರಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಈ ಭಾಗಕ್ಕೆ ಯಾವುದಾದ್ರೂ ವೈಕುಂಠ ಸಮಾರಾಧನೆ ಇದ್ದರೆ, ಮದುವೆ ಮುಂಜಿ ಇದ್ದರೆ ಬಂದು ಹೋಗ್ತಾರೆ. ಆದರೆ ಈ ಥರ ದುರಂತಗಳಿಗೆ ಮಾತ್ರ ಈ ಕಡೆ ತಲೆ ಹಾಕಿಯೂ ಮಲಗೋದಿಲ್ಲ ಅನ್ನೋದು ಸ್ಥಳೀಯರ ಆಕ್ರೋಶ. ಅದೇನೇ ಇರಲಿ, ದುರಂತದಿಂದ ಸತ್ತ ಜೀವಗಳಂತೂ ಮರಳಿ ಬರೋದಿಲ್ಲ. ಈ ಥರ ಆನೆ ದಾಳಿಯಿಂದ ಇನ್ನಷ್ಟು ಜೀವಗಳು ಬಲಿಯಾಗೋದರ ಒಳಗೆ ಸರ್ಕಾರ ಎಚ್ಚೆತ್ತುಕೊಂಡ್ರೆ ಒಳಿತು. ಆದಷ್ಟು ಬೇಗ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಒಳಗೆ ಬದುಕುತ್ತಾ ಇರುವವರಿಗೆ ಸೂಕ್ತ ಪರಿಹಾರ ಕೊಟ್ಟು ಪುನರ್ವಸತಿ ಕಲ್ಪಿಸಬೇಕು. ಆಗಷ್ಟೇ ಇದಕ್ಕೆ ಶಾಶ್ವತ ಪರಿಹಾರ.